ಸರ್ ನಮಸ್ಕಾರ.
ಹಾಂ, ನಮಸ್ಕಾರ ಸರ.
ಸರ್ ನಿಮ್ಮ ಹೆಸರು?
ಬಸವರಾಜ್ ಅಂತ.
ಯಾವ್ರಣ್ಣ?
ಕೂಡಲ ಸಂಗಮ, ಕೂಡಲ ಸಂಗಮ.
ಕೂಡಲ ಸಂಗಮದಿಂದ ಇಲ್ಲಿಗೆ ಬಂದಿದ್ದೀರಿ.
ಹಾಂ.
ಸರ್ ಅವೆಲ್ಲ ನಿಂಬೆ ಅಣ್ಣ?
ಹಾಂ, ನಮ್ಮ ಸರ.
ಎಷ್ಟದಾವ ಇವು?
ಇವು ಇಪ್ಪತ್ತೇಳು ಅದಾವು.
ಇಪ್ಪತ್ತೇಳು ಅದಾವ.
ಹಾಂ.
ಎಷ್ಟು ತಿಂಗಳು ಅದಾವಣ್ಣ ಇವು?
ಇವು ಐದು ತಿಂಗಳದು.
ಐದು ತಿಂಗಳು ಅದಾವ. ಏನ್ ರೇಟ್ ಹೇಳ್ತೀರಣ್ಣ ಇವೆಲ್ಲ?
ಇವು ಹನ್ನೆರಡು ಸಾವಿರ.
ಹನ್ನೆರಡು ಸಾವಿರ ಹೇಳ್ತೀರಿ. ಹೆಚ್ಚು ಕಮ್ಮಿ ಏನ್ ರೇಟ್ ಬಂದ್ರೆ ಬಿಡ್ತೀರಿ?
ಹನ್ನೊಂದು, ಹನ್ನೊಂದುವರೆ ಬಿಡ್ತೀವಿ.
ಓಕೆ. ಇಲ್ಲಿ ಅದಾವಲ್ಲ ಎಷ್ಟೆಲ್ಲ ಅದ? ಇನ್ನ ಊರಾಗ ಏನಾರ ಅದಾವಣ್ಣ?
ಊರಾಗ ಅದಾವ ಅಣ್ಣ.
ಊರಾಗ ಅದಾವ.
ಹಾಂ.
ಯಾವ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಒಂದು ಮರಿಗಳನ್ನ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಹಾಂ.
ಹೇಳ್ರಿ ಸರ್.
Six three six one two six four two one seven.
ಹಾ. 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 Okay ಅಣ್ಣ, ನೀವೇನು ಮಾರಾಟ ಮಾಡೋರಲ್ಲ, ಸಾಕಿ ಮಾರ ಮಾರೋರಣ್ಣ?
ನಾವು ಮಾರಾಟ ಮಾಡೋ.
ವ್ಯಾಪಾರಸ್ಥರು.
ಹಾಂ.
ಓಕೆ. ಈ ಸಂತೆ ಬಿಟ್ಟು ಬೇರೆ ಯಾವ ಸಂತೆಗೆ ಹೋಗ್ತಾ ಇರ್ತೀರಣ್ಣ?
ಬಾಗೇವಾಡಿ, ಅಮೀನಗಡ, ಕ್ಯಾರ, ಕುಕನಪಳ್ಳಿ.
ಹಾ. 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 ಓಕೆ, ಎಲ್ಲ ಸಂತೆಗೆ ಹೋಗ್ತಾ ಇರ್ತೀರಿ.
ಹಾಂ.